ನಮಸ್ಕಾರ ಸ್ನೇಹಿತರೆ, ಮೊದಲನೇ ಪ್ರಶ್ನೆ, ಮೊದಲ ಕಂಪ್ಯೂಟರಿನ ಹೆಸರೇನು? A Atari, B ENIAC, C Tandy, D ಕಾದಂಬರಿಗಳು. Answer is B ENIAC. ಎರಡನೇ ಪ್ರಶ್ನೆ, ಮಹಾತ್ಮ ಗಾಂಧಿಯವರ ರಾಜಕೀಯ ಗುರು ಯಾರು? A Aurobindo Ghosh, B Gopalakrishna Gokhale, C Balagangadhara Tilak, D Lala Lajpat Rai. Answer is B Gopalakrishna Gokhale. ಮೂರನೇ ಪ್ರಶ್ನೆ, ಅಮೆರಿಕವನ್ನು ಯಾರು ಕಂಡುಹಿಡಿಯಲಿಲ್ಲ? A Vasco da Gama, B Amundsen, C Captain Cook, D Columbus. Answer is D Columbus. ನಾಲ್ಕನೇ ಪ್ರಶ್ನೆ, 1933ರವರೆಗೆ ಗಾಂಧೀಜಿ ಸಂಪಾದಿಸಿದ ಪತ್ರಿಕೆಯ ಹೆಸರೇನು? A Sarvodaya, B Aryan, C the Times of India, D Young India. Answer is D Young India. ಐದನೇ ಪ್ರಶ್ನೆ, ಯಾವ ಗ್ರಹವು ಸೂರ್ಯನಿಗೆ ಅತ್ಯಂತ ಹತ್ತಿರದಲ್ಲಿದೆ? ಎ ಭೂಮಿ, ಬಿ ಬುಧ, ಸಿ ಮಂಗಳ, ಡಿ ಶುಕ್ರ. ಆನ್ಸರ್ is B ಬುಧ. ಆರನೇ ಪ್ರಶ್ನೆ, ಏಳು ಮಹಾ ಸಮುದ್ರಗಳಲ್ಲಿ ಈಜಿದ ಮೊದಲ ಮಹಿಳೆ ಯಾರು? A Chandni, B B Bula Chaudhary, C Mridula Rajiv, D Priya Shanbhag. Answer is B B Bula Chaudhary. ಏಳನೇ ಪ್ರಶ್ನೆ, ಭಾರತದಲ್ಲಿ ಎಷ್ಟು ರಾಷ್ಟ್ರೀಯ ಹೆದ್ದಾರಿಗಳಿವೆ? ಎ 95, ಬಿ 145, ಸಿ 450, ಡಿ 599.
ಆನ್ಸರ್ is D 599. ಎಂಟನೇ ಪ್ರಶ್ನೆ, ಭಾರತದ ರಾಷ್ಟ್ರಧ್ವಜ ಅದನ್ನು ಯಾವಾಗ ಜಾರಿಗೆ ತರಲಾಯಿತು? ಎ 2000 ಇಸವಿ, ಬಿ 2001 ಇಸವಿ, ಸಿ 2002ನೇ ಇಸವಿ, ಡಿ 2003ನೇ ಇಸವಿ. ಆನ್ಸರ್ is C 2002ನೇ ಇಸವಿ. ಒಂಬತ್ತನೇ ಪ್ರಶ್ನೆ, ಅರ್ಜುನ ಪ್ರಶಸ್ತಿಯು ಯಾವಾಗ ಪ್ರಾರಂಭವಾಯಿತು? ಎ 1989, ಬಿ 1999, ಸಿ 1961, ಡಿ 1965. ಆನ್ಸರ್ is C 1961. 10ನೇ ಪ್ರಶ್ನೆ, 3 ಸೆಕೆಂಡುಗಳು ಯಾವ ಆಟಕ್ಕೆ ಸಂಬಂಧಿಸಿದೆ? A boxing, B basketball, C billiards, D ಇದಾವುದೂ ಅಲ್ಲ. Answer is basketball. ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.